बन बन
ಕಮ್ಮ ಬಜೈಲ ಉಸಿರು ಜೈಲ, ಕಮ್ಮ ಬಜೈಲ ಉಸಿರು ಜೈಲ, ವಾಗತೆ ರಿಕ್ಷಾವಲ ವಾಟ್ ಮಜೆ ಬಾಗತೆ ರಿಕ್ಷಾವಲ, ವಾಗತೆ ರಿಕ್ಷಾವಲ ವಾಟ್ ಮಜೆ ಬಾಗತೆ ರಿಕ್ಷಾವಲ.
औन मला चाची मी त्यालाच आणलं, शिवच्या गल्याला आता मी मागलं. औन मला चाची मी त्यालाच आणलं, शिवच्या गल्याला आता मी मागलं. शिवकर तेही काळी मैना लागली बोलायला, लागली बोलायला.
ಹೌದ್, ಒಂದ ಮಾತು
चवला वीण पोपट लागला मिठ मिठ बोलायला. चवला वीण पोपट लागला मिठ मिठ बोलायला.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸ್ನ್ಯಾಗ ಕಳಿ ಮಾಡಿದಿಲ್ಲ ಮೋಡಿ ಬೀರಿದಿ ಮಂದಹಾಸ. ಓ ಓ ಓ ಓ ಓ ಓ.
ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಸಫಟ ಸಟಿಲಾಗ ಮಸ್ತ ಕಾಣತಿ, ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಸಫಟ ಸಟಿಲಾಗ ಮಸ್ತ ಕಾಣತಿ, ಕಾಣತಿ ಕಣ್ಣ ಹೊಡೆದ ನನ್ನ ಕರಿಯತಿ.
ಹೌದ್,
ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಲಂಗ ದಾವಣಿ ಒಳಗ ಹುಡುಗಿ ಮಸ್ತ ಕಾಣತಿ, ಮಸ್ತ ಕಾಣತಿ ಮಸ್ತ.
ಇದ್ಯಾವ್ದು ಮರ? ಹ್ಞೂ ಮುಗಿಸಿನಿ ಮುಗಿಸಿನಿ, ಏನ್ ಜಾಸ್ತಿ ಮಾಡಲ್ಲ. ಇದ್ಯಾವ್ದು ಮರ? ಮೊನ್ನೆ ಪ್ಯಾಲಿಗತ್ತಿ ಪ್ಯಾ ಪ್ಯಾ ಅನ್ನಕತ್ತಿತ್ತು, ಈಗೇನೋ ಮಾರಾಕ ತಂದಿತ್ತಲ್ಲ ಕೇಳಿದ್ರತ್. ಏಯ್, ಏನ್ ಮಾರಾಕ ತಂದಿ ತೆಗೆದು ತೋರ್ಸು ನಿನ್ನ ಸಾಮಾನು.
ತಡ್ರಿ ತಡ್ರಿ ಒಂದ್ ಸ್ವಲ್ಪ ಅಷ್ಟ್ಯಾಕ ಅವಸರ ಮಾಡತ್ತೀರಿ? ನನ್ನ ನನ್ನ ಸಾಮಾನ ನೋಡ್ರ ನೀ ಒಟ್ಟ ಬಿಟ್ಟು ಹೋಗುದಿಲ್ಲ ಇಲ್ಲ. ತಡಿ ತಡಿ ಒಂದಿಟ್ಟ ತೋರ್ಸು ಮಟ ತಡಿ. ಬಂಗಾರ ಬಳಿ ಅದಾವು, ಕಿವ್ಯಾಗಿನ ಜುಮ್ಕಿ ಅದಾವ, ಮೂಗನ್ಯಾನ ಓಲಿ ಅದಾವ, ಕಾಲಾಗಿನ ಗೆಜ್ಜೆ ಚಾಳ ಎಲ್ಲ ಅದಾವ. ತಡಿ ಒಂದ್ ಸ್ವಲ್ಪ ತೋರ್ಸ್ತಾನ. ಅಲ್ರಿ ಅಲ್ರಿ ಇವ್ ನಾವು ನೀ ಊರಾಗ ಅಡ್ಡಾಡಿ ಅಡ್ಡಾಡಿ ನನಗ ಬ್ಯಾಸ್ರ ಬಂದ್ ಹೋತ್ರಿ. ಯಾಕಂತಂದ್ರ ಯಾವ ಜುಲು ಜುಲರ್ಸ್ ತಗೊಳಕ್ ಮುಂದೆ ಬರುವಲ್ಲವ್ರಿ. ಅಡ್ಡಾಡಿ ಅಡ್ಡಾಡಿ ನಾನು ಎಲ್ಲ ಕೈ ಎಲ್ಲ ಕಾಲು ಸೋತ್ ಹೋದಂಗ ಆಗಿದಾವ. ತಡ್ರಿ ಒಂದ್ ಸ್ವಲ್ಪ ತೋರ್ತಾನ ತಡ್ರಿ.
ಅಲ್ಲ, ನಾ ತಡ್ಕೊಂಡ ನಿಂತೀನಿ, ಯಾಕೆ ಒಳ ಮಾತಾಡಿ ತಡಿ ಅಂತಿ?
ನೀ ತಡ್ಕೋದಲ್ಲ,
ಅಲ್ಲ, ತಡ್ಕೊಳಕ ಬಂದಿನ್, ತಡಿಕೋತಿನ.
ಈ ಊರಾಗಿನ ಮಂದಿ ತಡ್ಕೋಬೇಕಲ್ಲ. ನೀನ್ ನೋಡಿ ತಡಿ ಒಂದ್ ಸ್ವಲ್ಪ
ನೀ ನೀ ಅವ್ರದ್ದು ಬಿಡು, ನಂದು ಹೇಳ ಆಟ.
ತಡಿ ತಡಿ ತೋರಿಸ್ತಾನ.
ವಾ, ತಡ್ಕೊಳಕ್ ಆಗೋದಿಲ್ಲ ಮಮ್ಮ, ತಂಡ ಎತ್ತೈತಿ.
ಅಯ್ಯೋ ನನಗೂ ಒಂದ್ ನಮೂನೆ ಆಕತೆ. ಮೊದಲ ಬಳಿ ತೋರಿಸ್ತಾನ, ಆಮೇಲೆ ಮುಂದಿನೆಲ್ಲ ತೋರಿಸ್ತಾನ.
ನೋಡ್ರಿ, ಇವಕ್ ಸದ ಬ್ಯಾಸರ ಬಂದಂಗ ಆಗೈತ್ರಿ. ಒಂದಕ್ಕೊಂದ್ ಅಲ್ಲೇ ನೋಡ್ರಿ. ಇವು ನಾಕ್ ನಾಕ್ ತೊಲಿ ಪಾಟ್ಲಿ ಬಳಿ ಅದಾವ್ರಿ. ಇವು ನಾಕ್ ನಾಕ್ ತೊಲಿ ಪಾಟ್ಲಿ ಬಳಿ ಅದಾವ. ಅದನ್ನ ಬಿಟ್ಟ ಹ್ಮ್ ತಡಿ ತಡಿ,
ಹಾ ಹೇಳ.
ಇವು ಕಿಮ್ಯಾನ ಜುಮ್ಕಿ ಅದಾವ. ಇದೈತೆ ನಕ್ಲೆಸ್ ತಂದ ನಕ್ಲೆಸ್. ಇವಟ ಬಳಿ ಬರ್ತಾವಲ್ಲ ನೋಡ್ರಿ ನಿಮ್ಗೊಂದ್ ಸ್ವಲ್ಪ.
ಆಮೇಲೆ ಲಾಸ್ಟಿಗೆ ಹೋದ್ಯಾ ನೀನು? ಅಲ್ಲಲ್ಲಿ ನನಗ್ ನೀ ಫ್ರೀ ಕೊಟ್ಟ ತಲಿ ಮ್ಯಾಗ ತಟ್ಟ ಹಾಕೊಂಡ್ ಹೋಗ್ಬೇಕಂತ ಮಾಡಿ ನೀ ಹೆಂಗ್ ಹೇಳು?
ತಡ್ಲೆ ತಡಿ ಒಂದ್ ಸ್ವಲ್ಪ, ಬಳಿರ ಬರ್ತಾವಲ್ಲ ನೋಡೋಣ ತಡಿ ಒಂದ್ ಸ್ವಲ್ಪ.
ಅದ ಆಮೇಲೆ ಐತ್ ಮಾಮ.
ಕೈರ ಒಂದ್ ಸ್ವಲ್ಪ ತಾಯಿ ನೋಡೋಣ, ಸೈಜ್ ಬರ್ತಾವಲ್ಲ ನೋಡ್ಬೇಕು ಬೇಡ. ಈ ಜಾತ್ರೆಯಾಗ ನೀ ಸಿಕ್ಕಂಗ ಇಟ್ಕೊಂಡ್ ವಾರ ಸರಿ ಆಗುದಿಲ್ಲಲ್ಲ.
ಇಲ್ಲ ಮಾಮ, ಮಾಮ
ಯಾಕಂದ್ರ ನಮ್ ಹೊಳ್ಗಾರ ಒಬ್ರು ನಮ್ಮನ್ನ ತೆಗಿಬ್ಯಾಡ್ರಿ ನೀವು. ಮೊದಲ ಒಂದ್ ಸ್ವಲ್ಪ ಬಳ ಸೈಜ್ ಬರ್ತಾವಲ್ಲ ನೋಡ್ರಿ, ಆಮ್ಯಾಲ ಮಾತಾಡ್ರಿ.
ಅದು ಹೊಯ್ಕೊಲ್ಲ ಇಲ್ಲಿ ಮುಂದೆ ಐತದ ಇನ್ನು.
ಏ ಹೊಯ್ಕೋಬ್ಯಾಡ, ನಿಂದ್ರ ನೀ ನಿಂದ್ರ.
ಆ ಇದ್ದಿದ್ ಹೇಳ ಲಾಸ್ಟಿಗೆ ಐತಿ ಹೊಂಟವ ಲಾಸ್ಟಿಗೆ ಒಮ್ಮೆಲೆ ಪಕ್ಕಾ ಒರಿಜಿನಲ್ ಚಾಯ್ಸ್ ತಗೊಂಬಂದ ನಾವ ಈಗ ನಮ್ ಬ್ರ್ಯಾಂಡ್ ಇದು.
ಎಷ್ಟ್ ಅವಸರ ಮಾಡ್ತಿ ಪಟ್ನ ತಗೋ. ಹಾ ತಗೋ, ಬಳಿ ಬರ್ತಾವಲ್ಲ ನೋಡಿ ಒಟ್ಟ. ಕಡ್ಡೋಳ್ ಕಷ್ಟ ನಮ್ ಬ್ರ್ಯಾಂಡ್ ಅಂತೀವಿ, ನಮ್ ಊರಾಗ ಸಿಗುದಿಲ್ಲ ಇಲ್ಲ.
ಮತ್ತೆ ಅದಕ್ಕ ಅವು ಹಿಂದ ನಾವ್ ಹಿಂದಿಂದ ಮುಂದಿಂದ ಮುಂದ ಹೊಂಟಾವದಿಲ್ಲ.
ಹಂಗಲ್ರ, ಎಲ್ಲಾ ಊರ್ ತುಂಬಾ ಅಡ್ಡಾಡ್ಯಾಡ ಕಾಲ್ಸೋತ ದನದಂಗ ಆಗಿದೇವ್ ನಾವು.
ಹೌದ
ಯಾಕಂದ್ರ ಈ ವರ್ಷ ಮಳಿ ಬಾಳ ಆಗ್ಯ ದನಗಳು ಸದಾ ಅಡ್ಡಾಡಕ್ ಬರ್ದಂಗ ಆಗೈತೆ. ಎಲ್ಲಿ ಗಾಡಿಗಳ ತ್ರಿಬಲ್ಪ ಅರ್ಸನ ಮೈಂದ್ರ ಎಲ್ಲಿ ಸಿಗ್ತಾವಲ್ಲ ಅಲ್ಲೇ ಸಿಗತಾವ.
ಗೋವಿಂದ. ಹಾ ಈಗ ಏನಾತ್ರಿ ಇವ್ರ ಹಿರಿಯರ?
ಇವ ಬಳಿ ನೋಡ್ರಿ ಇವ.
ಅಲ್ಲ ಓಕೆ
ಏ ಭಾರಿ ಅದಾವ್ರಿ ಇವ್ ಬಳಿ, ಕೈಯಾಗಿನ ಬಳಿ ಭಾರಿ ಅದಾವ್ರಿ ಇವ. ತಡ್ರಿ ಒಂದ್ ಸ್ವಲ್ಪ ನೋಡ್ರ,
ತಡಿ, ನೀ ಯಾಕ ಗದ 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 ನಡಗಾಕತ್ತಿ?
ನಡಗಾತಿಲ್ರಿ. ಇವೇನ ಮನಗಂಡ್ ತಂಡಿ ಐತಿ ಕಾಸ ಬ್ಯಾಗ್ ಹಿಡ್ಕೊಂಡ್ ಕೈ ಎಲ್ಲ ವಾಟ್ ಬಂದಂಗ ಆಗಿದಾವ
ತಂಡ ಹತ್ತಿ ನಡಗಾಕತ್ತಿ ಎಲ್ ನನ್ ನೋಡ್ ನಡಗಾಕತ್ತಾನ ಗದ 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 ಅನ್ಕೊಂಡೆ. ಬೆಳೆ ಯಾವ್ಯಾವ ತಗೊಂಬಂದಿ?
ಇವ್ರಿ. ಇವ್ ಜಲ್ಮ ಜೋಡಿ ಅದಾವ್ರಿ, ರಂಗಿಲ್ ಅದಾವು, ಇನ್ನ ಏನ್ ಬೇಕಾತವ್ರಿ ನೀವ್ ಎಲ್ಲಾ ಅದಾವ್ರಿ.
ಅರೆ ಆ
ಆದ್ರ ಒಂದ್ ವರ್ಷ ಗ್ಯಾರಂಟಿ.
ಅರೆ
ಕಲರ್ ಹೋದ್ರ
ನನ್ನ ಮಾತಾಡಕರ ಬಿಡು.
ಕಲರ್ ಹೋದ್ರ ಫ್ರೀ.
ರೇಟ್ ಹೇಳ, ರೇಟ್
ಕಲರ್ ಹೋದ್ರ ಏನೈತಿ
ರೇಟ್ ಹೇಳಲ್ಲೇ ಅಪ್ಪ, ರೇಟ್
ರೇಟ್ ಏನ್ಲೇ ಬಾಳ ಇಲ್ಲ, ಬರೇ ಒಂದ್ ನೂರ್ ರೂಪಾಯಿ ಜೋಡಿ
ಆತ ಬೆಳಿತಾ
ಬಳಿಯ. ತಡ್ರಿ ಒಂದ್ ಸ್ವಲ್ಪ ಇಡಿಸ್ಬೇಕ್ರಿ ಅವನ.
ನಾ ನೋಡಪ್ಪ, ಮತ್ತೊಬ್ಬರದು ಇಡಿಸಿದ್ ಇಟ್ಕೊಳಂಗಿಲ್ಲ, ನಮ್ದು ನಾವೇ ಇಟ್ಕೊಳ್ಳೋರು.
ಹಂಗ ಆಗುಲ್ರ ಅದ. ನೀವ್ ಇಟ್ ನೀವ್ ಇಟ್ಕೊಂಡಿದ್ದ ಬ್ಯಾರೆ, ನಾವ್ ಇಡಿಸಿದ್ದ ಬ್ಯಾರೆ.
ಬಳಿ ಬಳಿ ಇಲ್ಲಪ್ಪ, ನಾವ್ ಮತ್ತೊಬ್ಬರ ಕೈ ಕೈ ಕೊಡೋದಿಲ್ಲ.
ಛೇ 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 ಛೇ, ಕೈ ಕೊಟ್ಟಾಗ ಬರಬರಿ ಆಗೋದ್ರಿ.
ಬ್ಯಾಡಪ್ಪ ನಮ್ ಬ್ಯಾಡಪ್ಪ, ನಮ್ಮ ಸಾಮಾನ್ ನಾವೇ ಇಟ್ಕೋತಿತ್ತ.
ಕೈ ಕೊಡ್ರಿ ಒಂದ್ ಸ್ವಲ್ಪ. ಹೆಂಗ್ ಇಟ್ಕೊಳಕ್ ಬರುದಿಲ್ರಿ ಇವ.
ಏಯ್ ಕೊಡಲೇ ಅಪ್ಪ, ಓಯ್ ಅವನು ಅದೇನ ಅಂತಾರಲ್ಲ ಮೂಕ್
ಛೇ ಇಲ್ಲ ಬಿಡಪ್ಪ ಬಿಡ. ನೀ ಏನ್ ನನಗ ಹರ್ಯಾಗಿಂದ ಅಡ್ಡಾಡಿ ಅಡ್ಡಾಡಿ ಯಾವ ಚಾದ ಅಂಗಡಿ ಸದ ಕದ ತೆಗದಿಲ್ಲ. ಒಂದ್ ಕಪ್ ಚಾ ಕುಡಿಬೇಕಂದ್ರ ನಿಂದೋಳೆ ತಲಿ ಬಿಸಿದು ಹೋಗ ನಾವುನ
ತೊಗೊಂಬರ್ರಿಯಪ್ಪ, ಒಂದ್ ಬೆಲ್ಲ ಚಾ ತೊಗೊಂಬರ್ರಿ, ನೀಚ ರಾಕ ನಾವ್ ಒಂದ್ ಚಾಯ್ಸ್ ತೊಗೊಂಬಂದ ಈಗ ಅವ. ತಾ ಇಲ್ಲ ಬೆಳಿತಾಯಿ ತಾ ನಾ ನಾವ್ ಹೋಗ್ಕೊಂಡ್ಬಿಡ್ತ ನೋಡಿ ಇನ್ನು.
ತೋರಿ ಬಳಿ.
ಕೊಟ್ರ ಕೊಡ್ಲೆ, ನಾಂದೈತದ ಹಾಕೊಳ್ದು.
ನಿಂದ್ರು ಮರ, ನಿಂದ್ರು ಮರ ಇಲ್ಲಿ. ಛೇ ಛೇ ಹೋಗೋ ಮಾರ, ಕೈ ಎಷ್ಟ್ ಮ್ಯಾತಗದಾರ ಇವ, ಏನ್ ಮುಟ್ಲು ಬ್ಯಾಡು ಅನ್ನೋಂಗ ಐತ್ರಿ. ಅದ ಹುಳ ಚಿನ್ನನ ಕೈ ರೀ, ಬಿರಸ್ ಕೊಡ್ರಿ.
ಮಾತಾಡ್ಬಿಡು ಸುಮ್ನೇನ.
ಏನ್ ಜಾಲಿ ಜಾಲಿ ಕೊಟ್ಟಿನಂಗ ಆಗಿದಾವ್ರಿ.
ಯಾರ ಯಾರ ಕೈ ಕೊಟ್ಟದವು?
ನಮ್ಮ ಚ ಹುಳಿ ಚಿನ್ನ ಚಿನ್ನನ ಕೈ ರೀ.
ಅದ್ ಹುಳಿ ಚಿನ್ನವ
ಹಾ, ಅದ್ ನಿಮ್ ಕೈ ಏನದಾವ್ರಿ, ಬಾಳ ಮೆತ್ತಗದಾವ್ರ.
ಅವು ಬಾಳ. ಹೌದೌದು, ಅದು ಹರಿಯದೈತಲ್ಲ, ಅದಕ್ ಹಂಗ ಆಕೇತ.
ಹಾ ಬರಬ್ರಿ, ಹಂಗ ಮುಟ್ಲು ಬ್ಯಾಡು ಅನ್ನೋ ಹಂಗದಾವ್ರಿ ನಿಮ್ ಕೈಯ.
ತಾಂಗ ನಾ ಹಾಕೋತೀನಿ ತಾಲಿ ಅಪ್ಪ.
ತಡ್ರಿ, ಹಂಗೆಲ್ಲ ಬರ್ದಲ್ರಿ. ಮೊದಲೆಲ್ಲ ಮೊದಲಿನ ಮಂದ್ರಿ ವಿಕ್ಸ್ ಹಚ್ಚವ್ರು, ಕೊಬ್ಬರಿ ಹಚ್ಚವ್ರು. ನಾವೆಲ್ಲ ಹಂಗಿಲ್ರಿ. ಏನಿಲ್ಲ, ಸುಮ್ನ ಉಗುಳು ಹಚ್ಚೋದೈತಿ, ತುರ್ಕೋದೈತಿ, ಉಗುಳು ಹಚ್ಚೋದೈತಿ, ತುರ್ಕೋದೈತಿ.
ಸುಮ್ಮನೆ ಒಂದ್ ಬಾಸ್ರಕ್ ನಿಂದ್ರಿಸ್ಬಿಡ್ರ ಚಲೋ ಆಕೇತಿ. ಲೇ ಅಪ್ಪ, ಎಷ್ಟ್ ಬೆನ್ನಿಗತೆ ಮಾತಾಡಕತ್ತಿಲ್ಲ ನೀನು?
ಬಿಡ್ಲೇ ಬಿಡ ತಮ್ಮ, ಬಿಡ.
ಆ
ಇಲ್ಲಿ ಹಂಗ್ಯಾಕ್ ಮಾತಾಡ್ತಿ?
ಅದ ಕನ್ನಡ ಕಸ್ತೂರಿ ಕನ್ನಡ ಮಾತಾಡಕತ್ತಿ, ಅದನ್ನ ಮಾತಾಡಿದ ಎಷ್ಟ್ ಬೆನ್ನಿಗತೆ ಮಾತಾಡಕತ್ತಿಯಲ್ಲ ಅಂತ.
ಹಾ ಹೇಳ ನನಗ, ಹೇಳ ನೀ. ಹಾ ಹೇಳ. ಒಯ್ಗೊಂದ್ ಒಯ್ಗೊಂದ್ ಆಮೇಲೆ ಹೇಳ್ತಾ ನನ್ಗ.
ಏನದು ಒಯ್ಯೋದು ಒಯ್ ವಚಿಟ್ಲೇ ಅದು.
ಅಡೆ ಒಂಬತ್ತ.
ಹುಡುಗಿ ನನ್ನ ನಿನ್ನ ನಡುವ ಏನೇನೋ ನಡೆದಿಲ್ಲ.
ಅದೇ ಏನು ನಡೆಯಲ್ಲ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತಾನ, ನಾನಿನ್ನ ಬಿಡುದಿಲ್ಲ. ಸಾಲಿಗೆ ತುಂಬ ಓಡಾಡಿ ಅಂತಿದ್ದಿ ನೀನ ನನ್ನ ಗಂಡ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನದ? ಹೌದಲ್ಲೇ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಒಳಗಂಡ ನೋವ. One two three start. ಹುಡುಗಿ ನನ್ನ ನಿನ್ನ ನಡುವ ಏನೇನೋ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದು ನಿನ್ನ ಗಂಡ. ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನದ? ಹೌದಲ್ಲೇ ಬಾದಾಮಿ ಹೂವ ನನಗೆ ಕೊಟ್ಟೆಲ್ಲ ಒಳಗಂಡ ನೋವ. ಹುಡುಗಿ ನನ್ನ ನಿನ್ನ ನಡುವ ಏನೇನೋ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ.
ಬಂತ ಬಂತ ಬಾಹುಬಲಿ.
ಬಂತ ನಾಗನೂರ ಒಕಳಿಗೆ ಬಾರ ಗೆಳತಿನ ಕರಕೊಂಡ. ಇವಪ್ಪ ಇವ ಏ ಸಾಟಾ ಟ್ಯಾಗರ್ ಕಮಾನ್ ಕಾ ಪಾಟ ಹೈ. ಇದು ನಮ್ಮದ ಗಾಡಿ ಇದ. ಬೈಲಹೊಂಗಲ್ ಜಿಲ್ಲಾ ಬೆಳ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ್ ತಾಲೂಕಿನ ನಾಗನೂರ್ ಗ್ರಾಮದಲ್ಲಿ ರೈತರ ಸಂಘಟನೆ ಉದ್ಘಾಟನೆ ಸಮಾರಂಭ ನಡೆಯಿತು. ಇದ ನಮ್ಮದ ಗಾಡಿ ಕಾಣಿಸತೈತಿ. ಏ ದೋಸ್ತ, ಅದ ನಮ್ಮದ ಗಾಡಿ ಬಿಡಪ್ಪ ದಾರಿ.
ತಡಿಪಾ ತಡಿ, ಎಷ್ಟ್ ಅವಸರ ಮಾಡಾಕತ್ತಿ? ಅಲ್ಲೋ ನೀನ ಹುಜ್ಜಿ ಅಂತವನ ನಡು ರಾಡಾಗ ಹೋಗಿ ಗಾಡಿ ತಾರಿ ಹೋದ್ರ ಯಾರ ಬಿಟ್ಟಾರು?
ಹ್ಮ್ ಏನ್ ಮಾಡ್ತಾರ?
ಸೈಡ್ ಅಲ್ಲೋ ನೀನ ತಡಿ ತಡಿ ಒಂದ್ ಸ್ವಲ್ಪ, ಇದನ್ನ ನಡ್ಸವ್ರ ಯಾರು ಹಾಕಿಲ್ಲ.
ಹಾ ಹಾ
ಚಾವಿ ತಗೊಂಡ್ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಮುಂದೆ ತಗೊಂಡ್ ಸೈಡ್ ಇಟ್ಟನ.
ಮುಂದ್ ಬಿಡಾತಿ ಏ ದೋಸ್ತ.
ಲೈಸ್ ಪರ್ಮಿಷನ್ ಇಲ್ಲದ ಗಾಡಿ ಓಡ್ಸಾಕ್ ಹೋಗ್ಬೇಡ, ಹಿಂದ ಮುಂದ ಕೂಡ ಕೇಸ್ ಬರ್ತಾವ. ಪರ್ಕಿ ಹೊಲದಾಗ ಹೋಗಿ ಕುಂದ್ರೋದಾಗಿತ್ತು ಹೋಗಾತ್ ನೋಡ.
ಹಂಗಾದ್ರ ದೋಸ್ತ ನಮಗೊಂದ್ ಲೈಸೆನ್ಸ್ ಮಾಡಿಸ್ಕೊಡು.
ಇಲ್ಲಿ ಏನ್ ಬಂದಾರಲ್ಲ ನಮ್ಮ ಅಂತವ್ರ, ಇವ್ರೆಲ್ಲಾ ಲೈಸೆನ್ಸ್ ಸಂಬಂಧ ಬಂದಾರ ಇಲ್ಲಿ. ನಿನಗ ಲೈಸೆನ್ಸ್ ತೆಗಿಸ್ಕೊಟ್ಟ ಏನಕ್ಕೆ ದುಬ್ಬ ಲೆಕ್ಕಲಿನ
ತಡಿಲೇ ತಡಿ, ಅಟ್ಯಾಕ ಅವಸರ ಮಾಡಾಕತ್ತಿ? ಒಂದ್ ಒಂದ್ ಹೆಣ್ಣ ಒಂದ್ ಮಾಯಿನ ಹಣ್ಣ ಯಾರ ಕೈಲಿಗೆ ಬೀಳ್ತೋ ನೋಡೋನ್ ತಗೋ ದೋಸ್ತ.
ಆತಲೋ ದೋಸ್ತ. ಏನ್ ನಿನ್ ಹೆಸರ?
ಇಂದ್ರ ಅಂತ ಕರಿತಾರ ದೋಸ್ತ. ಅಂದಂಗ ದೋಸ್ತ ನಿನ್ ಹೆಸರ?
ನಿಂದ ಇಂದ್ರ ನಂದ ಚೆನ್ನ ಅಂತ ಕರಿತಾರ ಓ ದೋಸ್ತ.
ನೀವಿಬ್ರು ಒಂದ ಆದ್ರಿ.
ಮತ್ತೆ ನನ್ನ ಬಂಗಾರ ತುಕಡಿ
ಆದ್ರ ಆದ್ರ ಆದ್ರ
ಆದ್ರ ಮತ್ತೇನು ನನ್ನ ಬಂಗಾರ ತುಕಡಿ.
ಆ ಚಿತ್ತಿ ಮಳ್ಯಾಗ ಹೆಣ್ಣಾಯಿಗೆ ಗಂಡ ನಾಯಿಗಳು ಹೆಂಗ್ ಕಚ್ಚಾಡ್ದಂಗ ನೀವಿಬ್ರು ಕಚ್ಚಾಡಕತ್ತೀರಿ
ಮತ್ತ ಒಂದ್ ಹೆಣ್ಣ ನಾಯಿ ಇದ್ದಾಗ ಎರಡು ಗಂಡ ನಾಯಿ ಇರಾಕ ಬೇಕ.
ದೋಸ್ತ. ಇಲ್ಲಿ ಕೇಳ, ನಾ ಇನ್ನೂ ಯಾರಿಗೂ ಲೈಸೆನ್ಸ್ ಕೊಟ್ಟಿಲ್ಲ.
ಇರಬೇಕಲ್ಲ, ಇರಬೇಕ.
ಹಾ
ನಂದು ಬೋರ್ಡ್ ಇಲ್ಲದ ಬಸ್ ಐತಿ.
ಹಾ
ಈ ನಾಗ್ನೂರ್ದಾಗ ಯಾವ ಬೇಕಾರ ಬಂದು ಹತ್ತಬಹುದು.
ಹಾ
ತಡಿ ತಡಿ, ನೀವಿಬ್ರ ನೀವಿಬ್ರ ಡಬಲ್ ಡ್ರೈವರ್ ಅದಿರ?
ನಮ್ಮೂರ
ಹಾ
ಯಾಕೆ ಈ ಊರಾಗ ಡಬಲ್ ಗಾಡಿ ನಡ್ಸೋ ಡ್ರೈವರ್ ಇಲ್ಲ?
ಇಲ್ಲಲೇ ಇಲ್ಲಲೇ, ನಮ್ಮ ಊರಾಗಿ ನಾಗನೂರ್ ಊರಾಗ ಹುಡುಗರೆಲ್ಲ ಕುಂತಾರಲ್ಲ, ಡಬಲ್ ಅಲ್ಲ ತ್ರಿಬಲ್ ಗಾಡಿ ನಡ್ಸಾವ್ರನ ಅದಾರ ಇವ್ರ ಎಲ್ಲಾರು.
ಎರಡು ಕೈಯಾಗ ಹುಡುಕೊಂಡ ಹೊಡಿತಾರ ಸ್ಟೇರಿಂಗ.
ಹೌದಾ? ನಾ ಅಂತಿ ಮಾನ್ಯ ಕೊಳದಾಗ್ಲೆ ಗಾಡಿ ಸಿಕ್ಕಿತ್ತು ನಂದ. ಅವನವನು ಮುಂದ್ ಕೊಮ್ಮೆ ಬಿಡಾವ, ಮುಂದಿನ ಗಾಡಿ ಸಿಗುದನ. ಹಂಗ ಹಿಂದ್ ಕೊಮ್ಮೆ ಗೈರ್ ಹಾಕಾವ, ಮುಂದಿನ ಗಾಡಿ ಸಿಕ್ಕ ಬಿಡೋಲೆ. ಆದ್ರೂ ಮುಂದಿನ ಎಬಿಸ ಮುಂದಿನ ಗಾಲಿ ನೆಲಕ್ ಹಚ್ಚುದಲೆ, ಹಾಳಿ ಮಠ ಹೊಡನಿ ಹಂಗ ಬಾವು ಬಾವು ಅಂತ ಹೋದಲೆ ಡಾಕ್ಟ್ರ.
ಇವ್ ರೋಡ್ ಮೇಲೆ ಹೊಡ್ಯಾವ, ಅಲ್ಲಿ ಒಬ್ರೆ ಹಾಳ್ಯಾಗ ಹೊಡ್ಯಾವ.
ಮಗನ
ಕುಂದ್ರ ಅಮ್ಮಪ್ಪ ಕುಂದ್ರ.
ಅಲ್ಲಲೇ ಮಗನ, ಹೊಲದಾಗ ಹೊಡ್ರ ಬಾಳ ಇಂಟ್ರೆಸ್ಟ್ ಬರ್ತತೆ. ರೋಡ್ನಾಗ ಏನ್ಲೆ ಸಣ್ಣ ಮಲಿ ಕುಡಿ ಹುಡುಗಸದ ಹೊಡಿತೈತೆ ಮಗನ.
ಹೌದ, ಕೈಯಾಗ ಕೊಟ್ರ ಮತ್ತ ಹೊಡ್ಯಾರಣ್ಣ ಅವ್ರ.
ನೀವ್ ಏನ್ ಹೊಡಿತೀರಿ?
ನಾವ್ರಿ ಆ, ಇವ ನಿಂತಿರ್ತಾವಲ್ರಿ ಗಾಡಿಗಳ್ರಿ ರೋಡ್ನಾಗಿನ್ನು, ಅವನೊಂದ್ ಸ್ವಲ್ಪ ಚಾಲ ಮಾಡಿ ಅಟ್ಟ ಸೈಡ್ ಹಚ್ಚ ಹೋಗ್ಬಿಡ್ತಾವ್ರ ನಾವ್.
ಹೌದ್ರಾ? ನೀವ್ ಪಕ್ಕಾ ಡ್ರೈವರ್ ಅನ್ನಂಗ ಆತ. ಒಂದ್ ವೇಳೆ ಗಾಡಿ ಕೆಟ್ರ ರಿಪೇರಿ ಹೆಂಗ್ ಮಾಡ್ತೀರಿ ನೀವು?
ಪೂರಾ ಪಕ್ಕಾ ರೀ. ರಿಪೇರಿ ರೀ, ರಿಂಗ್ ಪಾನ ಹಚ್ಚಿದಲ್ಲಿ ಪಟ್ಟಿ ಪಾನ ಹಚ್ಚಿ, ನಟ್ ಬೋಟ್ ಆಡಿಸ್ದಲ್ಲಿ ಕೈ ಹಾಕಿ, ಸ್ಕೂಡ್ವರ್ಲೆ ತಿರುಗಿಸಿ, ಅವನವನ ಬಾಯ್ನಟ್ ಮ್ಯಾಲ ಎಬಿಸಿ ತಳಗ್ ಬಟ್ಟ ಚಾಲೂ ಮಾಡಿ ನಾಲ್ಕು ಗೇರ್ ಹಾಕಿದ್ವು.
ಹೌದ,
ನಾಲ್ಕು ಗೇರ್ನ ಅರ್ರ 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 ಅನ್ಬೇಕ ಹಂಗ.
ಇದೇನ್ಲದ ಅರ್ರ ಅರ್ರ ಏನದ
ಟ್ರ್ಯಾಕ್ಟರ್ ಸೌಂಡ, ಟ್ರ್ಯಾಕ್ಟರ್ ಸೌಂಡ್ ರೀ.
ಅದ ಗಾಡಿ ಸೌಂಡ್ ಅಲ್ಲ, ಗಾಡಿ ಸೌಂಡ್.
ಒಟ್ಟ ಹಿಂಗ್ ಗೊಡ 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 ನಡಗಸ ಒಂದಂಗ ಆತ್ ನೀ.
ಇಲ್ರಿ ನಮ್ಮ ಯಾಕಂತಂದ್ರ ಈಗೆಲ್ಲ ಜುಲ್ಲರ್ ಸಂಬಂಧ ಮಾರೋ ಸಂಬಂಧ ಆಗ್ಯ ಎಲ್ಲ ಅಡ್ಡಾಡಿ ಅಡ್ಡಾಡಿ ಕಾಲ್ಸೋತ ಗಂಟ್ಲೆಲ್ಲ ಅರದಾಕ್ ಹಿತೈತ್ ನನಗ.
ಹೌದು ನಿನ್
ಹಿಂಗಾಗಿ ಯಾರು ಒಂದ್ ಪೆಪ್ಸಿ ಸದ ತಂದು ಕೊಡುವಾರ.
ಹೌದು ನಿಂದ ಗಾಡಿ ಯಾವ್ದೈತಿ?
ನಂದ ತ್ರಿಬಲ್ ಪಾಯ್ ಅರ್ಜುನ ಮಹೇಂದ್ರ.
ನಿಂದ ಯಾವ್ದೈತಿ?
ನಂದ ಹನ್ನೆರಡು ಗಾಲಿ ಐತಿ, ಹನ್ನೆರಡು ಗಾಲಿದು. ಅದ್ರಾಗ ಎರಡು ಗಾಲಿ ಎಷ್ಟ್ರ ಇಟ್ಟನ ನಿಮ್ಮ ತನ್ ಕರ್ಕೊಂಡ್ ಹೋಗಾಕ.
ಹೌದೌದು, ಆಯ್ತಾಯ್ತು. ಹಾ,
ಇಲ್ಲಿ ಹನ್ನೆರಡು ಗಾಲಿ ಗಾಡಿ ಯಾವ್ದು?
ಹಾ, ದೊಡ್ಡದೈತದ.
ಅದಾರಿ, ದೊಡ್ಡ ಲೋಡ್ ಇರ್ತಾವಲ್ರ, ಬಾಳ ಮಾಲ್ ಹೇರ್ತಾರಲ್ರ, ಅಂತ ಗಾಡಿ ಐತ್ರಿ. ಒಂದ್ ಹನ್ನೆರಡು ಗಾಡಿ ಐತ್ರಿ.
ಓ, ನೀ ಟ್ಯಾಕ್ಟರ್, ನಿಮ್ದು ಟ್ಯಾಕ್ಟರ್ ಐತನ?
ನಂದ ಟ್ರಾಕ್ಟರ್ ಐತ್ರಿ.
ನಾನು ಪಕ್ಕಾ ಟ್ಯಾಕ್ಟರ್ ಲವರ್ ಅದೀನಿ. ಅದು
ಹೌದು,
ಹೌದಾ ಹುಡುಗ ಹೊಳೆ ಮತ್ತ.
ಆ, ಇದು ಬರೀ ಹೊಡಿ ಒಂಬತ್ತಿ, ಇದೊಂದ್ ಬಿಟ್ರೆ ಏನೋ ಗೊತ್ತಿಲ್ಲ ಇದಕ್ಕೆ.
ಇಲ್ಲ, ಇದೊಂದ್ ಹುಡುಗರಿಗೆ ಮಜಾ ಬಸ್ಬೇಕಾ?
ದೋಸ್ತ, ನನಗ್ ಮಹೀಂದ್ರ ಇಷ್ಟ ಇಲ್ಲ, ಸೋನಾಲಿಕಾ ಇಷ್ಟ.
ಆಯ್ತಾಯ್ತು, ನನಗೇನಿಲ್ಲ, ತ್ರಿಬಲ್ ಫ್ರೈ ಅಂದ್ರೆ ಫುಲ್.
ಸೋನಾಲಿಕಾ ಟ್ರ್ಯಾಕ್ಟರ್
ನಿನಗ್ ಯಾವ್ದಾರ ಇಷ್ಟ ಆಗತ್ತ, ನಿನಗ್ ಯಾವ್ದಾರ ಇಷ್ಟ ಆಗವತ್ತ. ಇಲ್ಲಿ ನಮ್ ನಾಲ್ಕನೂರು ಹುಡುಗರು ಅದಲ್ಲ, ಎಲ್ಲ ಟ್ರ್ಯಾಕ್ಟರ್ ನಡ್ಸೋ ಹುಡುಗರು ಅದಾರ ಇಲ್ಲಿ ಹುಡುಗಿ.
ಅಂದ್ರ ಅವ್ರಾಗ ಟ್ಯಾಕ್ಟರ್ ನಡೆಸ್ತಾರ, ನಡಬ್ರಕ್ ನನ್ನ ನಡೆಸ್ಲಂತೇನ?
ಇಲ್ಲ,
ಯಾಕ ನಾ ಅದನ್ನ ನಡ್ಸಾಕ
ಅಲ್ಲಿ ಆಳ್ ನಾನು.
ಏ ನಾ ಅದನ್ ಬಿಡ್ಲೆ, ನಾ ಟ್ರಾಕ್ಟರ್ ಹೊಡ್ಯಾವ, ನಾ ನಡ್ಸ್ತಾನ ಬಿಡ.
ಆ ಸುಮ್ಮ ಇನ್ ಬಜಾರ್ದಾಗ ಆಪಲ್ ಮಾಡ್ರಿ ಎಲ್ಲೇ ನನ್ನ.
ನೋ.
ನಾ ನಡೆಸ್ತೀನಿ, ನೀ ನಡೆಸ್ತೀನಿ, ನಿಮ್ಮಿಬ್ರಿಗೆ ಬಿಟ್ರ ಮೂರನೇದವಾಗ ಅಜ್ಜಗ್ ಲಾಭ ಆಕೈತ್ ನೋಡ್.
ಹಂಗೇನ್ ಮಾಡ್ಬಾರ್ದು ದೋಸ್ತ, ನಿನಗ ಅನುಕೂಲ ಅರ ನೀವ್ ಹೊಡಿ ಗಾಡಿ,
ಹಾ,
ಹಾ ಆತ, ಒಂದ್ ಕೆಲ್ಸ ಮಾಡ್ರಿ, ಇಬ್ರು ಒಮ್ಮೆಲೆ ನಡೆಸ್ಬಿಡ್ರಿ, ಚಲೋ ಆಕೈತಿ.
ನನಗ ಅನುಕೂಲ ಅರ ನಾ ಹೊಡಿತಾನ. ಏ ಚಲೋ ಆಗಲ್ ಬಿಡ್ರಿ.
ಇಬ್ರು ಒಮ್ಮೆ ನಡ್ಸಿರ ಗಾಂವ್ ಆಗುಲ್ಲದ.
ಅಲ್ರ ಸೀಟ್ ಮ್ಯಾಗ ಕುಂಡ್ರಾಕ್ರ ಬೇಕು ಬ್ಯಾಡ್ರ.
ಸೀಟ್ ಇರೋದು ಒಂದೇ ಇರ್ತೈತೆ, ಅದಕ್ಕಾಗಿ.
ಏ ಬಿಡೋ ನೀನ್ ಬಿಡ, ಕೈ ಹಾಕಿ ಕಾಸ ಗೇರ್ ಗಳ್ಯಾಡ್ಸಾಕ್ ಬೇಕು ಬ್ಯಾಡ.
ಓ, ಇವ್ ಏನ್ ಬರಿಗೆಟ್ಟರು ಮರೆ. ತಡ್ರಿ, ನಿಮ್ದು ನಿನ್ ನಮ್ಮ ಅಪ್ಪ ಬರ್ತಾನ, ನಿಮ್ ಇಬ್ರು ಆಗ್ಯಾಡ್ಸಿ ಕೈ ಬಿಡು.
ನೋಡ್ ಚೆನ್ನಿ, ನೀ ಲೈಸೆನ್ಸ್ ಯಾರು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ.
ಹಾ.
ಇಲ್ಲಿ ಏನು ಮಾವಗಳು ಬಂದು ಕುಂತಾರಲ್ಲ ನೋಡಾಕ, ಅವ್ರ ಎದ್ಯಾಗ ಹಂಗ ದಡಕ್ ದಡಕ್ ಅನ್ನೋಂಗ ಹೋಗಿ ಒಂದ್ ಗಿಲ್ ಗಿಲ್ ಗಿಲಿ ಡ್ಯಾನ್ಸ್.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ. One two three start.
ಇರತನ ಮರಿದುಲ್ಲ ಉಸಿರ ಉಳಿವ ಹೊಗೈನ ಮುಂದ ಅಜರಾಮರ. ನಾ ಡ್ರೈವರ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಕಲುವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಬಕೀಟ ಕಾಲಿ ಹೊಡ್ಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ ನಿನ್ನ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಮಗಳ ಚೆನ್ನವ್ವ ಎಲ್ಲಿ ಹೋತ್ ಹುಡುಗಿ? ಅವ್ರ ಅತ್ತಿ ಮನಿ ಕಳಿಸ್ಯಾರ, ಇನ್ನು ಮಠ ಮನಿ ಸನಿಯ ಕಣ ಎಲ್ಲ. ಏನ್ ಇನ್ನು ಮಠ ಎಲ್ಲಿ ಎಲ್ಲಾ ಬಸ್ ಸ್ಟ್ಯಾಂಡ್ ಹುಡುಕಿ ಬಸ್ ಸ್ಟ್ಯಾಂಡ್ದಾಗ ಬಂದ್ ಕುಂತ್ ಕುಂತ್ ಸಾಕಾಗಿ ಹೋತ್ ನನಗ. ಯಾವ ಇವ ಇವೇನ್ ಸಿನಿಮಾ ಪೋಸ್ಟರ್ ಅದಾವು ಏನ ನಮ್ಮ ನಾಗನೂರ್ ಹುಡುಗರ ಕಲತ ನಾಟಕದ ಬ್ಯಾನರು ಒಂದು ತಿಳಿವಲ್ತಲ್ಲ. ನೋಡು ತಡಿ ಒಂದ್ ಸ್ವಲ್ಪ. ಯಾವ ಬಿಡಾಡಿ ಇವ್ಯಾವ ಬಿಡಾಡಿ ನಾಯಿಗಳು ಉಪಾಯ ಇಲ್ಲ ಇವ. ಇವ್ ಕೈಲಿ ಜಗಾನ ಸಿಗ್ಲಿಲ್ಲ ಯಾಂಬಾಲ ಇವು ಬೈ ನಾಗನೂರ್ ಬಸ್ ಸ್ಟ್ಯಾಂಡ್ ಬೇಕಾಗಿತ್ತು ಯಾಂಬಾಲ ಇವಕ್ಕ. ಛೇ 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 ಇವ್ಯಾವ ಉಪಾಯವ? ಏ ಯಾವ ಲೇನಿವ?
ಯಪ್ಪ, ನಾನ್ ನಿನ್ ಕಾಸ ಕಾಸ ನಿಮ್ಮ ಹೆಂಡತಿ ಮಗಳು.
ಅಳ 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 ಹಾಳಾದ್ಯೋ ನಿಮ್ಮ ಅವನ್ ಪೂರ ಹಾಳಾದ್.
ಹೊಯ್ಕೊಳದು ಹೊಯ್ಕೋತಿ, ಚಂದ ಹೊಯ್ಕೋ. ಅಡ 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 ಅಡ.
ಏ ನಿಮ್ಮ ಅವನ,
ಬಾ, ಎರಡ್ ದಿನ ಟ್ಯೂಷನ್ ಅವ್ರು ಹೇಳ್ಕೊಡ್ತೀನಿ ಹೊಯ್ಕೊಳದ್ ಹೆಂಗ ಚಂದ ಹೊಯ್ಕೋಬೇಕು.
ಏ ನಿಮ್ ನಿಮ್ಮ ಅವನ ಸೋಮನ್ ಕೊಂದರ. ಏ ಕಂತ್ರಿ ಮಕ್ಕಳ್ರ್ಯಾ, ಏ ಮಕ್ಕಳ್ರ್ಯಾ, ನನ್ನ ಮಗಳ ಸಿಕ್ಕಾಳ ಏನ್ರಲೇ ನಿಮಗ ಹೋಗುವಾಗ ಅದ್ಯಾಗ?
ಮಕ್ಕಳಲ್ಲ ಅವ್ರು.
ಹ್ಮ್ ಮತ್ಯಾರ?
ಏ ಯಾಕ?
ಅಲ್ಲ, ನಮ್ಮ ಅತ್ತಿ ನಮ್ಮ ಮಾವನ್ ಮಕ್ಕಳಂದೆ.
ಹಾ ಹಾ ಮಾವ ಅತ್ತಿ ಮ್ಯಾಲ ಬಾಳ ಕಾಳಜಿ ಐತಿ ಈಕಿಗೆ.
ಏ ಮಾವ, ನಿಮ್ ಮಳ್ಯಾಗೊಳ್ಳೆ ನಾವ ಹಂಗೆಲ್ಲ ಮಾತಾಡ್ಬೇಡ.
ಏ ಮಕ್ಕಳ್ರ್ಯಾ, ಮಾವ ಅಂದ್ರಿ ಅಂದ್ರ ವಾದ್ದ ಬಿಡ್ತಾನ ನಿಮ್ಮನ್ನ.
ಅಲ್ಲಲ್ಲ ದೋಸ್ತ,
ನಾವು ಇದ ಸರಿ ಆತ ಯಾವಾಗ ಹೋಯ್ತಿತ್ ನಾ ಅವ್ರ ನೋಯ್ಗೆ.
ಪಾವ್ ಕೆಜಿ ಕಂಡಿಲ್ಲ ಒದ್ಯಾಕ ಹೊಂಟ ನೀವು.
ಚೈನ್ಯಾ ಆ ದನಸ ಮನ್ಯಾಗ ಸಗಣ ಬಳಿದ್ ಬಿಟ್ಟು ಇಲ್ಯಾಕ ನಿಂತೀರಿ ನೀ?
ಹಾ, ನಿನ್ನ ಮಗಳು ಅವು ಅವು ಮಾಡಾಕ್ ನಿಂತಾಳ ಇಲ್ಲಿ ಅವ್ವ.
ಸರಿ ಇಲ್ಲ
ಅಯ್ಯ,
ಮಗ ನೋಡ್ ಚೊನ್ನ ಅಂತ ಹಾಕೊಂಬಂದ ಐತಿ ಭಟ್ರ ಆಗೈತಿ.
ಅದಕ್ಕೇನಾಗೈತಿ?
ಸರ ಅಂತ ಬಳಿ ಅಂತ ಇಂದ್ರ ಅಂತ ಚಂದ್ರ ಅಂತ ಈ ಮಗ ಸೋಗ ತಕೊಂಬಂದಾನ.
ಪಪ್ಪ ಪಪ್ಪ ಓ ಅಂದ್ರ ಅವ್ರ ಗಂಟು ಹೊಕ್ಕೈತದ.
ಹೇಳ ನನ್ನ ಮಗಳ, ಓ ಅನ್ನೋದೇನ ಬೈಟ್ಯಾಗ ನಿಂತನ್ ಮತ್ತು ಪಪ್ಪ ಪಪ್ಪ ಗೊಪ್ಪ ಮಾಡ್ತಿಯಲ್ಲ,
ಮಾತಾಡ್ಸ್ಬಾರ್ದ ನಾನು
ಮತ್ ಮಾತಾಡ್ಸಾತಿ. ಬೈಟ್ಯಾಗಿದ್ರು ಹೇಳವ ಇಲ್ಲಿ ಹಂಗ ಅಪ್ಪ ಪಪ್ಪ ಪಪ್ಪ ಮಾಡಾಕೈತಿ.
ಹಂಗಲ್ಲ, ನನಗ್ ಬೇಕು.
ಹ್ಮ್ ಏನು ಯವ್ವ, ಏನ್ ಬೇಕು ನಿನಗ?
ಸ್ವಾಮಾನ
ಏನ್ ಬೇಕು ಹೇಳ ನನ್ ಕೂಸ.
ನಂಗ್ ಬೇಕು.
ಸ್ವಾಮ ಸ್ವಾಮಾನ
ಆ
ಸ್ವಾಮಾನ
ಅವ್ರಿಗೆ ಗೊತ್ತಾಗೈತಿ, ನಿನಗ್ ಗೊತ್ತಾಗುವಲ್ಲ.
ಏ ಮಕ್ಕಳ್ರ್ಯಾ, ಏನ್ ರೋಲೆ ಯುದ್ಧ ಮಂದಿ ಮುಂದೆಲ್ಲ ಸಾಮಾನ್ ಅನ್ನ ಅನ್ನತೇರಿ, ಎಂತ ಸಾಮಾನ್ ಬಿಡಿಸಿ ಹೇಳ್ರೋ ಮಕ್ಕಳ್ರ್ಯಾ.
ನಾವು
ಅಲ್ಲ ಮಾವ, ಕಾಲಾಗಿನ ಗೆಜ್ಜಿ ಚಾಳದಾವ ಪಾಪ ಅವ್ರದೋಟ ಆಸೆ ಐತೆ. ಜಾತ್ರೆಯಾಗ ಬಂದಾರ ಹೆಣ್ಮಕ್ಳಂತಂದ್ರ ಜುಲರ್ ಸಾಮಾನ್ ಒಳಗ ಅವ್ರ ಜೀವನ ಇಟ್ಟಿರ್ತಾರ.
ಜುಲರ್ ಜುಲರ್ ಸಾಮಾನು
ಅಂತದ್ರಾಗ ಅವ್ರಿಗೆ ಒಂದ್ ಸ್ವಲ್ಪ ಏನ್ರ ಕೊಡಸು ಮಾವ.
ನೀ ಯಾವಲಿ ನೀ ಕೇಳಾಕ ನಾನು ಅದನ್ನೆಲ್ಲ ನಾ ಕೊಡಸ್ತಾನು, ನನ್ನ ಮಗಳ ದಲ್ಪ ಆಯ್ಕೆ ನಾ ಬೇಕಾದ ಮಾಡ್ತೇನೆ.
ಹಂಗಲ್ಲ ಮಾವ,
ನೀ ಯಾವಲಿ ನೀ?
ಕಾಸ್ ಕಾಸ ನಮ್ ಕಾಕನ್ ಮಗ ಅವ ದೊಡ್ಡ ಅಣ್ಣ ಇದ್ದಂಗ.
ಹ್ಮ್
ನೀವು ಅಲ್ಲ, ನೀವು ಅವ ತೋ ಇವ ಹನ್ನೆರಡು ಗಲೆ ಅವನಲ್ಲ ನಿಮ್ಮ ಅಕ್ಕನ ಮಗನ ಇವ.
ಬ್ಯಾಡ, ನನಗ್ ಹನ್ನೆರಡು ಗಾಲೆ ಒಂದು ಬೇಕಾಗಿಲ್ಲ, ನಾ ಆರ್ ಗಾಲೆ ಒಂದು ಬೇಕು.
ಅಯ್ಯೋ, ನನ್ನ ಆರು ಗಾಲಿನ ಅದಾವ ಬಿಡ.
ಇದೇನು ಇವನವನ ಇದ ಹನ್ನೆರಡು ಗಾಲಿ ಆರು ಗಾಲಿ ನನ್ಗೊಂದು ತಿಳಿವಾಗ್ತದ.
ಯಪ್ಪ, ಅವಂದು ದೊಡ್ಡದೈತಂತ, ಇವಂದು ಸಣ್ಣದೈತಂತ. ಇದು
ಆ
ಏನದ?
ಇದು ಗಾಡಿ ಗಾಡಿ
ಹಾ, ಹಿಂಗ ಮತ್ತ.
ಗಾಡಿ ಏ ನಿಮ್ಮ ಅವ್ನ ನಾ ಬೇರೆ ತಿಳ್ಕೊಂಡೀನಿ ಬಿಡ. ನೀವ್ ಹೇಳಿ ಹೊಡೆದ್ ಹೇಳಿದಾಗ ಗೊತ್ತಾತ್ ನನಗೆಲ್ಲ ಅದು.
ಇವಂದ ಟ್ರ್ಯಾಕ್ಟರ್ ಐತಂತ, ಟ್ರ್ಯಾಕ್ಟರ್.
ಹ್ಮ್ ಟ್ರ್ಯಾಕ್ಟರ್ ಐತಿ, ಟ್ರ್ಯಾಕ್ಟರ್ ನೀ ಟ್ರ್ಯಾಕ್ಟರ್ ಸರಿ ಆಗುಲ್ಲ ಬಿಡುವ, ಅದ ಟ್ರಕ್ ಚಲೋ ಅನಸ್ತತ.
ಹಾ,
ಹನ್ನೆರಡು ಗಾಡಿ ಚಂದ ಅನಸ್ತತ ಒಟ್ಟ ಒಂದ್ ಲೆಕ್ಕಕ್.
ಹ ಬಿಡ್ಲೇ ಬಿಡ ಮಾವ, ಹನ್ನೆರಡು ಗಾಲಿದ ಏನ್ ಮಾಡ್ತೀಯ? ಅವ್ನ ಅವನ ಹೈಗರ್ ಹಾಕಿ ನೆಗಲ ಹೊಡ್ಯಾಕತ್ರ ಟೇಪ್ ರಿಕಾರ್ಡ ಹಚ್ಕೊಂತ ಹಂಗ ಅವ್ ಅವ್ ಅಂತ ಹೊಡ್ಯಾಕತ್ರ ಹಂಗ ಹಿಂದ ಹೊಳಿರು ನೋಡಬಾರ್ದ, ದೊಡ್ಡ ದೊಡ್ಡ ಕಲ್ಲು ಎತ್ತಿ ಹೊಳಿದ್ರು ನೋಡಬಾರ್ದ, ಹಂಗ ಹೋಕವ್ಲೆ ಗಾಡಿಗಳ. ಈ ರೋಡ್ನ್ಯಾವನ ಹೋಗುನ ಅಂತ ತಗೊಂಡ್ ಏನ್ ಮಾಡ್ತೀಯ? ಹೋಗೋ ಹೋಗಿರ್ತಾವ ಪ್ಯಾಶನ ಒಟ್ಟ.
ಅಂದ್ರಿ ಇವ ಅನ್
ನಾಟಕ ಹೋಗೋದು ಹಾರ್ನ ಹೊಡಿದು ಹುಡುಗಿಯರದಲ್ಲಿ ಒಟ್ಟ ಹೊಡ್ಯಾರ ಅವ್ರ ಮಕ್ಕಳ ಮಾತ. ಅಲ್ಲ ಅದ ಮಕ್ಕಳಿಗೆ ಹೊಲ್ದಾಗ ಹೊಡಿಯನ್ ಗೊತ್ತಾಕತ್ತೆ. ನಮ್ ಟ್ರಾಕ್ಟರ್ ಹುಡುಗರು ಡ್ರೈವರ್ಗಳು ಎಷ್ಟು ಮಂದಿ ಕುಂತಾರಂದ, ಎಲ್ಲಾರು ಡಬಲ್ ಡಬಲ್ ಡೈವ ಡ್ರೈವರ್ಗಳು ಅದಾರ.
ಅಯ್ಯೋ ನಿನ್ನ ಡ್ರೈವರ ಸೊಂಟ ಹೊಳಿಸಿಟ್ಟು ಏನ್ ಮಾಡವ ಆಕಿನ ಕರ್ಕೊಂಡ್ ಹೋಗಿ ನನ್ನ ಗಾಡ್ಯಾಗಾರ ಮ್ಯಾತ್ಗ ಕರ್ಕೊಂಡ್ ಹೋಗಾಕಿನ ಎಲ್ಲಿ ನುಗ್ಸ್ದಂಗ.
ಬಿಡ್ಲೇ ಬೇಡ
ನಾ ಹೇಳೇ ಬಿಟ್ಟಿನ ಟ್ರ್ಯಾಕ್ಟರ್ ಲವರ್ ಅಂತ, ನಾ ಟ್ರ್ಯಾಕ್ಟರ್ನ್ಯಾಗ ಹೋಗಕ್ಕೆ.
ಬಸ್ ಹೌದಾ ಹೊಡಿಯವ ಮತ್
ಏನು ಅದನ್ನು ತಗೊಂಬರ್ತಾನೆ ನಿನಗಾಗಿ ಒಂದ.
ಹೌದು ಮಾಮ.
ಹೌದು.
ಮಾಮ ನೀ ಇಲ್ಲದಿ ಇಲ್ಲಿ
ಹಾ ಹಾ ಅಲ್ಲೇ ಇಟ್ಕೋ, ಮತ್ತೆ ಎಲ್ಲಿ ಬಿಡಬಾರ್ದನ.
ಲೇ ಹಾರ್ಟ್ನ್ಯಾಗದಿ ಅಂದೆ.
ಅದ ಅಲ್ಲೇ ಇಟ್ಕೋ ಅಂತ ಹೇಳತನ.
ಯಪ್ಪ ಹಾ ಅಲ್ಲೇ ಹಾರ್ಟ್. ಯಪ್ಪ ಬಾಯಿ ಇಲ್ಲ, ನನಗ್ ಬೇಕು ಅದು ಬೇಕು
ಅದ ಸಾಮಾನು.
ಅದು ಬೇಕು.
ಮ್ಯಾತ್ತನ ಮುದಿ ಸಕ್ಕರೆ ಕೊಡ್ ನಿನ್ನ ಮಗಳಿಗೆ.
ಏನ್ ಬೇಕು ಹೇಳು, ನಿಮ್ಮ ಅವನ ಏನ್ ಬೇಕು ಹೇಳ.
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ.
ಹೌದ್.
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ.
ಇವ್ನ್ ನೋಡಿ, ಅವ್ನ್ ತಿರುಪತಿ ತಿಮ್ಮಾಪ್ ಕುಣ್ದಂಗ್ ಕುಣಿಯತ್ತ ನೀವು. ಇವಂಗೇನ್ ಹುರುಪಾಗಿತ್ತೆ ಆಂಬಲ ಅದ, ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಅಂತೇಳಿ ಏನ್ ಹುರುಪಾಗಿತ್ತೆ ಆಂಬಲ ಇವ್ ಇಲ್ಲಿ ಮಟ ಕುಣ್ಕೊಂತ ಬಂದ.
ಅವ ಪಕ್ಕ ಮಿಯಾ ಖಲೀಫ್ ಫ್ಯಾನ್ ಅದನವ.
ತಿರು ತಿರುಪತಿ ತಿಮ್ಮಪ್ಪ ಅಂದೆಲ್ಲ, ನಿನ್ನ ಮಗಳಿಗೆ ಉಂಡಿ ಉಂಡಿ ತಿರುಪತಿ ಉಂಡಿ ಕೊಡಾಕ ಬಂದ ಇಲ್ಲಿ.
ಇವ ಮಿಯಾ ಖಲೀಫ್ ಫ್ಯಾನ್ ಇವ ಇವ ತಡಿ ಯಾರಾಕೆ?
ಇಲ್ಲಿ ಮಟನ ನನಗ ಉಂಡಿ ಕೊಡ್ಸೋ ಹಂಗಿದ್ದಲ್ಲ ನನ್ನ ಅಪ್ಪ ನಾ ಚನ್ಯ.
ನಿನಗ ಹಾಲಿಲ್ಲ ತಗೋ, ಮ್ಯಾತನ ಮುದಿ ಸಕ್ಕರೆಲ್ಲ ಕೊಡ್ತಾನೆ, ಇಟ್ಕೊಂಡ್ ಸಿಪೊಂತ್ಯ.
ಹ್ಮ್
ನಮ್ಮಪ್ಪ ಅವಾಗ ಅವಾಗ ಪಿಕ್ಚರ್ ನೋಡ್ತಿರ್ತಾನ.
ಯಾ
ಅದು ಭಕ್ತ ಪ್ರಹ್ಲಾದ
ಹಾ ಅದ ಏ
ಅದ ಪಿಕ್ಚರ್ ಭಕ್ತಿ ಬಾಳ ನಮ್ಮಪ್ಪನ್ ನಮ್ಮಪ್ಪಗ ದೇವ್ರ ಮ್ಯಾಗ.
ಯಾತರ ಮ್ಯಾಲ ಯಾವ ದೇವ್ರ?
ಅಯ್ಯ ಯಾವ್ದು ಕಿಸಬ ಇದ್ದಂಗ ಐತಪ್ಪ ಇದು.
ಇದಕ್ಕ ಕಿಸ್ಬಾಯಿ ಗೊತ್ತಿಲ್ಲ, ಇದಕ್ಕ ಯಾವ ದೇವ್ರ ಅನ್ನೋದು ಎಲ್ಲ ಈಗಿನ ಹುಡುಗರಿಗೆಲ್ಲ ಗೊತ್ತೈತಿ. ಬರೇ ಎಕ್ಸ್ ವೈ ಜೆಡ್ ಹಾಕಿರಿ ಎಲ್ಲಾ ಗೊತ್ತಾಕತಿ.
ಏಯ್ ನಾ ಆ ಪಿಕ್ಚರ್ ಅಂದಿಲ್ಲ, ನೀ ಅಂತ ನಮ್ಮ ಅಪ್ಪನ್ ನಮ್ಮ ಅಪ್ಪನ್ ಮ್ಯಾಗ ಸಂಶಯ ಮಾಡ್ತೀನಿ ನೀನು.
ಮತ್ತೆ ದೇವ್ರ ಪಿಕ್ಚರ್ ಅಂತ ಹೇಳಿದಲ್ಲ. ಹಾ ಚೀಲ ನಾಲ್ಕು ಕಚ್ಚಿ ಬಿಸ್ಕೊಂಡು ಹೋದ ಮನಿ ಕಡೆ ಹೋಗಾಯ್ತು ನೋಡ.
ಅಪ್ಪಟ ಚಿನ್ನದು. ಏ ಮುಚ್ಚ ಬಾಯಿ, ನಮ್ಮ ಅಪ್ಪನ ಬಗ್ಗೆ ನೀ ಏನಾರ ಮಾತಾಡಿದ್ರೆ ನೀನ್ ಬಿಟ್ಟು ಬೇರೆ ಮಾಮ ಹಿಡಿತೀನಿ ನೋಡು.
ಬ್ಯಾಡ ತಗೋ, ಅವ್ನ ಹಿಂದಿಂದ ಕಚ್ಚಿ ಹಿಡ್ಕೊಂಡ್ ದಿನ ಹೋಗು.
ಆ ನಾನಾ ಒಲ್ಲೆ ಹಂಗಾರ ಹಂಗಾರ ನೀ ನನಗ್ ಬ್ಯಾಡ ಹೋಗ್.
ಯಾಕ ಅವನು ಮನಿಗ್ ಬಿಟ್ಟು ಆಮೇಲೆ ಬಂದು ಕರ್ಕೊಂಡ್ ಹೋಗ್ಕೊಂಡು ನೀನು.
I hate you ಬಾಮ. ಒಲ್ಲೆಪ್ಪ ಬೈಯಾಕತ್ತಾರ. ಅತಿ ಆದ್ರ ಅಮೃತ ವಿಷ ಆಕೇತಂತ ನೆನಪಿರ್ಲಿ ಬಾ.
ಏ ಬಾ ಬಾ ಬಾ.
ಹೊಡಿಯೋ ಮತ್.
ಹಲೋ, ದಯಮಾಡಿ ದಯಮಾಡಿ ಎಲ್ಲಾ ಪಾತ್ರಧಾರಿಗಳಿಗೂ.